news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕು ಆಡಳಿತದ ನೂತನ ತಹಶೀಲ್ದಾರ್ ಆಗಿ ಬಾಲಕೃಷ್ಣ ಅವರು ಅಧಿಕಾರವನ್ನ ಸ್ವೀಕರಿಸಿದ ಬ್ರೇಕಿಂಗ್ ನ್ಯೂಸ್. ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಕಚೇರಿಗೆ ನೂತನ ತಹಶೀಲ್ದಾರ್ ಆಗಿ ಎಚ್ ಬಾಲಕೃಷ್ಣ ಅವರು ಅಧಿಕಾರವನ್ನ ಸ್ವೀಕರಿಸಿದರು. ಕಳೆದ ಎರಡೂವರೆ ವರ್ಷಗಳಿಂದ ದೇವನಹಳ್ಳಿ ತಾಲೂಕಿನ ತಹಶೀಲ್ದಾರ್ ಆಗಿ ತಾಲೂಕಿನಲ್ಲಿ ಸೇವೆಯನ್ನ ಸಲ್ಲಿಸಿರುವಂತಹ ಶಿವರಾಜ್ ಅವರು ವಯೋನಿವೃತ್ತಿಯನ್ನ ಹೊಂದಿದರು. ಆ ಸ್ಥಾನಕ್ಕೆ ಎಚ್ ಬಾಲಕೃಷ್ಣ ಅವರು ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರದಂದು ಅಂಬೇಡ್ಕರ್ ಅವರ ಪ್ರತಿಮೆಗೆ ಗೌರವವನ್ನ ಸಮರ್ಪಣೆಯನ್ನ ಮಾಡಿದ ನಂತರ ತಹಶೀಲ್ದಾರ್ ಕಚೇರಿಗೆ ಬಂದು ಅಧಿಕಾರವನ್ನ ಸ್ವೀಕರಿಸಿದರು. ದೇವನಹಳ್ಳಿ ತಾಲೂಕಿನ ಆಡಳಿತ ಸೌಧದಲ್ಲಿ ದಕ್ಷ ಪ್ರಾಮಾಣಿಕ ಅಧಿಕಾರಿ ನೂತನ ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು ಸಹಿಯನ್ನ ಮಾಡಿ ಅಧಿಕಾರವನ್ನ ಸ್ವೀಕರಿಸಿ ಮಾತನಾಡಿ, ನಾನು ತಾಲೂಕಿನಲ್ಲಿ ಕರ್ತವ್ಯವನ್ನ ನಿರ್ವಹಿಸುವ ಅನುಭವ ನನಗಿದ್ದು, ಸಾಕಷ್ಟು ಜನಪರ ರೈತಪರ ಕೆಲಸವನ್ನ ನಿರ್ವಹಿಸಿರುವ ಹುಮ್ಮಸ್ಸಿನಿಂದ ಹಲವಾರು ಜನಪರ ಸೇವೆಯನ್ನ ಮಾಡುವ ಆಶಯ ನನ್ನಲ್ಲಿದೆ. ತಾಲೂಕಿನಲ್ಲಿ ಬಗೆಹರಿಯದ ಸಮಸ್ಯೆಗಳಾದ ಸ್ಮಶಾನ, ರಸ್ತೆ ಸಂಪರ್ಕ, ಸರ್ಕಾರಿ ಶಾಲಾ ಕಟ್ಟಡಗಳ ದುರಸ್ತಿ, ಭೂ ಒತ್ತುವರಿ ವಿವಾದಗಳು ಸೇರಿದಂತೆ ಹಲವಾರು ಸಾರ್ವಜನಿಕ ಜ್ವಲಾಂತ ಸಮಸ್ಯೆಗಳ ಕುರಿತು ಗಮನವನ್ನ ಹರಿಸಿ ಹಂತ ಹಂತವಾಗಿ ಬಗೆಹರಿಸಲಾಗುವುದು ಎಂದು ಹೇಳಿದರು. ತಾಲೂಕು ಆಡಳಿತ ಸೌಧದ ಆವರಣದ ಸ್ವಚ್ಛತೆಗೆ ನಾನು ಮೊದಲ ಆದ್ಯತೆಯನ್ನ ನೀಡಲಿದ್ದೇನೆ. ಆವರಣ ಮೈದಾನದಲ್ಲಿ ಶುಚಿಗೊಳಿಸಿ ಹಲವಾರು ಗಿಡ ಮರಗಳನ್ನು ನೆಡಲಾಗುವುದು. ಇತ್ತೀಚೆಗಿನ ದಿನಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗುತ್ತಿರುವ ಭೀತಿಯಲ್ಲಿದ್ದು, ತಾಲೂಕಿನ ಎಲ್ಲ ಹಳ್ಳಿ ಗ್ರಾಮಗಳಲ್ಲೂ ಸಹ ಸ್ವಚ್ಛತೆಗೆ ಹೆಚ್ಚು ಪ್ರಾಮುಖ್ಯತೆಗಳನ್ನು ಕೊಟ್ಟು ತ್ಯಾಜ್ಯ ವಿಲೇವಾರಿ, ಸಮರ್ಪಕವಾಗಿ ನೀರು ಹರಿಯುವಂತೆ ಚರಂಡಿಗಳ ಸ್ವಚ್ಛತೆಗಳ ಕುರಿತು ಸಂಬಂಧಿಸಿದಂತಹ ಅಧಿಕಾರಿಗಳೊಂದಿಗೆ ಮಾತನಾಡುತ್ತೇನೆ ಎಂದು ಹೇಳಿದರು. ನಾನು ನನ್ನ ಅವಧಿಯಲ್ಲಿ ಜನಸಾಮಾನ್ಯರ ಕಷ್ಟಗಳನ್ನು ಅರಿತು ಅವರ ಕೆಲಸಗಳನ್ನು ಕಚೇರಿಗಳಿಗೆ ಅಲೆದಾಡದಂತೆ ಕ್ರಮವನ್ನ ವಹಿಸುತ್ತೇನೆ. ನನಗೆ ತಾಲೂಕಿನ ಜನಸಾಮಾನ್ಯರ ಕಷ್ಟಗಳು ನನಗೆ ಗೊತ್ತಿದೆ. ನಾನು ನನ್ನ ಅವಧಿಯಲ್ಲಿ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೇನೆ. ದೇವನಹಳ್ಳಿ ತಾಲೂಕಿನ ಆಡಳಿತ ಸೌಧದಲ್ಲಿ ನೂತನ ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು ಅಧಿಕಾರವನ್ನ ಸ್ವೀಕರಿಸಿದ ಸಮಯದಲ್ಲಿ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಗ್ರೇಡ್ ಟು ಸುಮಾ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಕಚೇರಿಯ ಅಧಿಕಾರಿಗಳಾದ ಆರ್ಎಚ್ಐ ಗಂಗಾಧರ್, ತಹಶೀಲ್ದಾರ್ ರಾಜೀವ್ ಸುಲೋಚನಾ, ನಿವೃತ್ತ ತಹಶೀಲ್ದಾರ್ ವಿಜಯಕುಮಾರ್, ಜಿಲ್ಲಾಡಳಿತ ಭವನ ಇಲಾಖಾಧಿಕಾರಿ ಟಿ ಮುಕುಂದ, ಆರ್ಐ ಮಹೇಶ್, ಶಿರಸ್ತಾದಾರ್ ಭರತ್, ಸಂತೋಷ್, ಮಹೇಶ್, ಸಮಾಜ ಸೇವಕರು, ದಾನಿಗಳು ಆಗಿರುವಂತಹ ಭುವನಹಳ್ಳಿ ತಿಮ್ಮಣ್ಣ, ಸೋಲೂರು ನಾಗರಾಜ್, ಕಂದಾಯ ಇಲಾಖೆ ಸೆಕ್ರೆಟರಿ ರಂಗನಾಥ್, ವಿಜಯಪುರ ನಾಡ ಕಚೇರಿ ಇಲಾಖೆ ಆರ್ಐ ಸತ್ಯನಾರಾಯಣ, ಸುನಿಲ್, ತಾಲೂಕು ಆಡಳಿತ ಸೌಧದ ಎಲ್ಲ ಇಲಾಖಾಧಿಕಾರಿಗಳು, ತಾಲೂಕು ಇಲಾಖಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಹಲವು ಸಮಾಜದ ಮುಖಂಡರುಗಳು ಸೇರಿದಂತೆ ಸಾರ್ವಜನಿಕರು, ಅಭಿಮಾನಿಗಳು ಭಾಗವಹಿಸಿ ನೂತನ ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರಿಗೆ ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಿ ಅಭಿನಂದನೆಗಳನ್ನು ಕೋರಿ ಶುಭಾಶಯಗಳನ್ನು ಕೋರಿದರು. ನೂತನ ತಹಶೀಲ್ದಾರ್ ಅಧಿಕಾರ ಸ್ವೀಕಾರ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಹೋ ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಮಾಯೆ.
ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕ್ಷೇತ್ರದ ಶಾಸಕರಾದ ಕೆ ಎಚ್ ಮುನಿಯಪ್ಪ ಸಾಹೇಬರು ನನ್ನ ಮೇಲೆ ಭರವಸೆ ಇಟ್ಟು, ಹಿಂದೆ ಒಳ್ಳೆಯ ಹೆಸರು ತಗೊಂಡಿದೆಯಪ್ಪ, ಅದೇ ಥರ ಹೆಸರು ತಗೋ, ನಿನ್ನಿಂದ ನಾವೇನು ಅಪೇಕ್ಷೆ ಮಾಡಲ್ಲ, ಜ ಪಬ್ಲಿಕ್ ಕೆಲಸ ನಾವು ಅಷ್ಟೊಂದೇ ಕೇಳೋದು ಅಂದ್ಬಿಟ್ಟು ನಮಗೆ ಭಾಳ ಆಶೀರ್ವಾದ ಮಾಡಿದ್ದಾರೆ. ನನ್ನ ಒಂದು ಉದ್ದೇಶ ಏನು ಅಂತಂದರೆ, ನಾನು ಯಾವುದೋ ಶ್ರೀಮಂತರು ಹೆಂಗೆ ಮಾಡಿಸ್ಕೊಂತಾರೆ, ಬಡ ಬಗ್ರಿದಾರಲ್ಲ ಇಲ್ಲಿ ನಮ್ಮ ಆಫೀಸ್ ಬರೋರು, ನಾನು ಮೊದಲು ಅದೇ ಥರ ಮಾಡ್ತಾಯಿದ್ದೆ. ನಾನು ಟೇಬಲ್ ಸ್ವಚ್ಛ ಡೈಲಿ, ನಾನು ಯಾರ ಹತ್ರನೂ ಕೈ ಇಡಲ್ಲ, ಒಂದು ಇದು ಮಾಡಲ್ಲ, ಒಂದು ಸೇವೆ ಅನ್ನೋದೇ ನನ್ನ ಮನೋಭಾವ ಇತ್ತು. ನೀವೆಲ್ಲ ನೋಡಿದ್ದೀರ, ನಾನು ಹಿಂದೆ ನಾನು ಮೂರು ವರ್ಷದ್ದು ನನ್ನ ಕಾರ್ಯವೈಖರಿ ನೀವೆಲ್ಲ ನೋಡಿದ್ರಿ. ಅದೇ ಥರನೇ ಈಗೂ ಅಷ್ಟೇ, ನಾನು ನಮ್ಮ ಆಫೀಸ್ನ ಒಂದು ಸ್ವಲ್ಪ ಬದಲಾವಣೆ ಮಾಡಿ ಯಾವ ಥರ ಜನಗಳಿಗೆ ಕ್ವಿಕ್ಕಾಗಿ ಕೆಲಸ ಆಗಬೇಕು. ಯಾರು ಬಂದಾಗ ಒಂದು ಬಡ ಬಗ್ಗರು ಬಂದಾಗ ಅವ್ರನ್ನ ಯಾರು ಮಾತಾಡ್ಸಲ್ಲ, ಅದನ್ನು ಮೊದಲ ಮೊದಲನೇದಾಗಿ ನಾನು ಬಡ ಬಗ್ಗರು ಸೇವೆ ಮಾಡಬೇಕು ಅನ್ನೋದೇ ನನ್ನ ಧ್ಯೇಯ ಇದೆ ಒಂದು. ಎರಡನೇದು, ಈ ರೈತರ ಜ್ವಲಂತ ಸಮಸ್ಯೆಗಳು ನನ್ನ ಕೈಲಾಗ್ತಕ್ಕಂಥ ನನ್ನ ತಾಲೂಕು ಮಟ್ಟದಲ್ಲಿ ಆಗೋಂಥ ಕೆಲಸಗಳು ಶೀಘ್ರವಾಗಿ ನಾನು ಇದು ಮಾಡ್ತೀನಿ. ಕಾನೂನಾತ್ಮಕವಾಗಿ ಪರಿಶೀಲನೆ ಮಾಡಿ ಏನಾಗಿದೆ ಅಂತ ನೋಡ್ಬಿಟ್ಟು ನಾನು ಅದನ್ನು ಪರಿಶೀಲನೆ ಮಾಡ್ತೀನಿ, ಮಾಡಿ ಅದನ್ನು ಖಂಡಿತವಾಗಿ ನಾನು ಬೇಗ ಅದನ್ನು ತೀರ್ಮಾನ ತಗೊತೀನಿ. ಬಟ್ ನನ್ನಿಂದ ಆಗದೇ ಇರ್ತಕ್ಕಂಥ ಸಮಸ್ಯೆಗಳನ್ನ ಎ ಸಿ ಸಾಹೇಬ್ರು ಇದ್ದಾರೆ, ಡಿ ಸಿ ಸಾಹೇಬ್ರು ಇದ್ದಾರೆ, ಅವ್ರ ಮುಖಾಂತರ ನಾವು ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ಲೆಟರ್ಗಳು ಬರೆದು ಅಲ್ಲಿಂದ ನಾನು ಆ ಸಮಸ್ಯೆಗಳು ಪರಿಹಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಅದೊಂದು ನನ್ನ ಒಂದು ಜಾಸ್ತಿ ಆಸೆ ಐತೆ ನನಗೆ. ನಾನು ಬಂದಿರೋ ಉದ್ದೇಶ ಏನಂತಂದರೆ, ಹೋಗೋ ಹೊತ್ತು ಒಳ್ಳೆ ಹೆಸರು ತಗೊಂಡು ಹೋಗೋಣ ಅನ್ನೋದೇ. ನೋಡಿ, ಈಗ ನೀವೆಲ್ಲ ಇಷ್ಟೆಲ್ಲ ನನ್ನ ಬಗ್ಗೆ ಒಂದು ಒಲವು ತಗೊಂಡು ಬಂದಿದ್ದೀರ ಅಂದ್ರೆ ಏನು ಅರ್ಥ ಏನದು? ಇಲ್ಲ ಯಾವನೋ ಬಂದ ಹೋದ ಹೋಗಿ ಅಂದ್ಬಿಟ್ಟು ಹೋಗ್ತಾ ಇದ್ರಿ. ಎಲ್ಲ ಒಂದು ಏನೋ ಒಂದು ಆಸೆ ಇಟ್ಕೊಂಡು ಬಂದಿರೋದ್ರಿಂದ ನೀವೇನು ಅನ್ಕೊಂಡಿದ್ರಿ, ಇನ್ನು ಹೆಚ್ಚಿನ ಒಂದು ಸೇವೆಯನ್ನು ನಾನು ದೇವನಹಳ್ಳಿ ಕ್ಷೇತ್ರಕ್ಕೆ ಸಲ್ಲಿಸ್ತೀನಿ. ನಾನು ಹಂತದಲ್ಲಿ ತಹಶೀಲ್ದಾರ್ ಹಂತದಲ್ಲಿ ಏನಿದೆ ಅಷ್ಟು ಮಾಡ್ತೀನಿ ನಾನು. ಅಲ್ಲಿ ಕೆಲವು ನನ್ನ ಕೈಲಿ ಆಗದೆ ಇರೋದನ್ನ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಪರ್ಸ್ನಲ್ ಆಗಿ ಖಂಡಿತವಾಗಿ ಬಗೆಹರಿಸ್ಕೊಡ್ತೀನಿ. ಎಲ್ಲ ಕಾನೂನಾತ್ಮಕವಾಗಿ ನಾನು ಮಾಡ್ತೀನಿ. ಕಾನೂನು ಬಿಟ್ಟು ಏನು ಮಾಡಲ್ಲ. ಯಾವ ರಿಯಲ್ ಎಸ್ಟೇಟ್ ಆಗಲಿ ಯಾರಿಗೂ ಆಗಲಿ ಸೇಲ್ ಆಗಲ್ಲ. ಯಾಕಂದ್ರೆ ಮೊದಲು ನೀವೆಲ್ಲ ನೋಡಿದ್ರಿ, ಮೊದಲು ನಾನು ಯಾವ ಮನೆಗಳು ಬರ್ಸೋದಲ್ಲಿ ಇನ್ನೊಂದಾಗ ನನ್ನ ಜೀವನದಲ್ಲೇ ನಾನು ಮನೆ ಬಾಗಿಲಿಗೆ ಯಾರು ಬರ್ಸಲ್ಲ. ಇಲ್ಲಿ ಅಷ್ಟೇ ನೋಡಿದ್ರೆ ನೀವೆಲ್ಲನೂ ಆ ಥರ ಮಾಡಿ. ಈಗ ನಮ್ಮ ಜಗದೀಶ್ ಅವರು ಸ್ಮಶಾನಗಳ ಬಗ್ಗೆ ಹೇಳಿದ್ರು. ನಾನು ಹಿಂದೆನೂ ಉಪತಹಶೀಲ್ದಾರಾಗಿದ್ದಾಗ ಕುಂದಾಣದಲ್ಲಿ ಒಂದು ಇದರಲ್ಲಿ ಹೇಳಿದ್ದೆ ನಾನು, ಒಂದು ತಿಂಗಳೊಳಗಡೆ ನಮ್ಮ ಇಡೀ ಕುಂದಾಣ ಹೋಬಳಿ ಸ್ಮಶಾನ ಮುಕ್ತವಾಗಿ ಮಾಡ್ತೀನಿ ಅಂತ ಹೇಳಿದ್ದೆ. ಆ ದಿನಗಳಿಗೆ ತಕ್ಕಂತಾಗಿ ಆ ಟೈಮಲ್ಲಿ ಯಾವುದೇ ಗ್ರಾಮದಲ್ಲಿ ಸ್ಮಶಾನ ಬೇಕು ಅನ್ನೋ ಥರ ಇರಲಿಲ್ಲ. ಅಷ್ಟು ಮಾಡಿದೆ. ತ್ಯಾಜ್ಯ ಘನತ್ಯಾಜ್ಯ ಇದಕ್ಕೂ ಕೊಟ್ಟೆ ಸಾಕಷ್ಟು. ಈಗ ಆಶ್ರಯದ ಒಂದು ಮಾಡಬೇಕು, ಆಶ್ರಯದ ಗ್ಯಾರಂಟಿ ಮಾಡ್ತೀನಿ ನಾನು. ಯಾಕಂದರೆ ಜನಗಳಿಗೆ ಅದೊಂದೇ ಆಶ್ರಯದ ಒಂದು ಇರೋದು. ಅದರಲ್ಲಿ ಏನು ನಾವು ಬಡ ಬಗ್ಗರಿಗೆ ಒಂದು ನಮ್ಮ ಮಂತ್ರಿಗಳ ಸಹಕಾರದಿಂದ ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಎಲ್ಲೆಲ್ಲಿ ಭೂಮಿ ಲಭ್ಯ ಇದೆಯೋ, ಒಂದು ಅರ್ಧ ಎಕರೆ ಇರ್ಬೋದು, ಒಂದು ಎಕರೆ ಇರ್ಬೋದು, ಹತ್ತು ಎಕರೆ ಇರ್ಬೋದು, ಅದನ್ನು ನಾವು ಆಶ್ರಯಕ್ಕೆ ತಗೊಂಡು ಆ ಬಡ ಬಗ್ಗರಿಗೆ ಸ್ವಲ್ಪ ಹಂಚಿಕೆ ಮಾಡಿ ಅದೊಂದು ಒಳ್ಳೆಯ ಹೆಸರು ತಗೊಂಡು ಅನ್ನೋದೊಂದು ಆಸೆನೂ ನನಗಿದೆ. ಯಾವುದೇ ಒಂದು ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಡೋಕ್ಕೆ ಬಟ್ ಎಲ್ಲ ಒಂದೇ ದಿವಸ ಆಗ್ತದೆ ಅಂತಲೂ ಹೇಳೋಕ್ಕಾಗಲ್ಲ. ಅಂತಂತವಾಗಿ ಮಾಡೋಣ. ನಾನಿಲ್ಲಿ ಒಂದು ತಿಂಗಳು ಬೇಕಾಗ್ತದೆ, ಇದನ್ನು ಏನೇನೋ ಹಿಂದೆ ಆಗಿದೆ ಎಲ್ಲ ತಿಳ್ಕೊಂಡು ಅವೆಲ್ಲ ಮಾಡಬೇಕಾಗುತ್ತೆ. ನಿಮಗೂ ಗೊತ್ತಿದೆ ಅವೆಲ್ಲನೂ. ಕೆಲವೆಲ್ಲ ಫೈಲ್ಗಳು ಅಷ್ಟು ಈಸಿಯಾಗಿ ನಮ್ಮ ಕೈ ಸಿಗಲ್ಲ ಇನ್ನು. ಆ ಥರ ಇರೋದ್ರಿಂದ ನಾನು ಒಂದು ಮೀಟಿಂಗ್ ಕರೆದು ನಮ್ಮ ಸ್ಟಾಫ್ನ ಯಾವ್ಯಾವ ಥರ ಏನೇನು ಬರುತ್ತೆ ಬೇಡಿಕೆಗಳು ನೋಡಿಕೊಂಡು ನಾನು ಸನ್ಮಾನ್ಯ ಉಸ್ತುವಾರಿ ಸಚಿವರ ಒಂದು ಸಲಹೆ ತಗೊಂಡು ನಾನು ಸಾರ್ವಜನಿಕರಿಗೆ ಏನೆಲ್ಲ ಸಿಗುತ್ತೆ ಅಷ್ಟು ಮಾಡ್ತೀನಿ. ಲಾಸ್ಟಿಗೆ ಕಳೆದ ಒಂದು ವರ್ಷದಿಂದ ನಾನು ಒಂದು ಐದು ದಿವಸ ಚಾರ್ಜಲ್ಲಿದ್ದೆ. ಆವಾಗ ಒಂದಿಬ್ಬರು ಗ ಒಂದು ಜೋಡಿ ಬಿಜವಾರದಲ್ಲಿ ಬೊಮ್ಮಾರದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು. ಬೊಮ್ಮಾರಲ್ಲಿ ಏನದು ಬಿಜವಾರಲ್ಲಿ ಇರಬೇಕು, ಬಿಜವಾರದಲ್ಲಿ ಒಂದು ಕೃಷಿ ಹೊಂಡಕ್ಕೆ ಬಿದ್ದೋಗಿದ್ರು. ಪ್ರಥಮ ನನಗೆ ನೋಡೋದು ಹೋಗಿ ಅದೆಲ್ಲ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡ್ತೀವಿ, ಅವ್ರಿಗೆಲ್ಲ ಅನುಕೂಲ ಮಾಡಿಕೊಟ್ಟೆ. ಈಗ ಎರಡನೇದಾಗಿ ರೇಷನ್ ಕಾರ್ಡ್ಗಳಲ್ಲಿ ಇನ್ನೂರು ಇನ್ನೂರು ರೂಪಾಯಿ ಇಸ್ಕೊಂತಾರೆ ಅಂದರು. ಹಠಾತ್ ದಾಳಿ ಮಾಡಿದೆ ಎಲ್ಲ ಇವಕ್ಕೆ ವೆಬ್ಸೈಟ್ ಇವಕ್ಕೆಲ್ಲನೂ ದಾಳಿ ಮಾಡಿ ಅವನ್ನೆಲ್ಲ ಖಾಲಿ ಮಾಡಿಸಿ ಒಂದು ರೂಪಾಯಿ ಕೊಡ್ದಿದ್ದಂಗೆ ಮಾಡಿದೆ. ಅಂದರೆ ನಾಲ್ಕು ದಿವಸ ಕೆಲಸದಲ್ಲೇ. ಅದೇ ಥರ ಈಗಲೂ ನಾನು ನನ್ನ ಕೈಲಾದಷ್ಟು ಸೇವೆ ಮಾಡ್ತೀನಿ ನಾನು. ಅದೊಂದು ನನಗೊಂದು ಆಸೆ ಇದೆ.
ಸರ್, ತಾಲೂಕು ಆಡಳಿತ ಸೌಧದಲ್ಲಿ ಮೂಲಭೂತ ಸೌ.
ಇಲ್ಲಿ ಮೊನ್ನೆ ಇದಕ್ಕಿಂತ ಮುಂಚೆ ರಿಪೋರ್ಟ್ ಮಾಡ್ಕೊಂಡಾಗ ಇಲ್ಲಿ ಎಷ್ಟು ಕಿತ್ತೋಗಿತ್ತು ನೀವೇ ನೋಡಿದ್ರಿ. ಪೇಂಟ್ರ್ ಕರ್ಕೊಂಬಂದು ಸುಮಾರು ನಾನೇ ಮಾಡಿಸ್ದೆ, ಬಣ್ಣ ಎಲ್ಲ ಬಳಸಿ ಎಲ್ಲ ಮಾಡಿ ಗಿಡಗಳೆಲ್ಲ ತರ್ಸಾಕ್ದೆ ಇಲ್ಲಿ ಒಳಗಡೆ ಏನೋ ಹಸಿರು ಮಯ ಇರಲಿ ಅಂದ್ಬಿಟ್ಟು. ಅದಕ್ಕೆ ನೀರು ಹಾಕ್ದಾನೆ ಒಣಗ್ಸಾಕಿದ್ರು ನನ್ನ ಮೇಲೆ ದ್ವೇಷಕ್ಕೆ. ಏನು ಆ ಗಿಡಗಳು ಏನು ಮಾಡಿದ್ವು? ನಾನು ತಂದಾಕಿದ್ರೆ ನನ್ನ ನನ್ನ ಹಿಂದೆ ಬರ್ತಾವೆ ಗಿಡಗಳು. ಇಲ್ಲಿ ತಕ್ಕಂಥ ಒಬ್ಬ ತಹಶೀಲ್ದಾರ್ ಮಾಡ್ಬೋದಾಯ್ತಲ್ಲ, ಅದನ್ನ ನಾನು ಹೇಳೋದು. ಆಮೇಲೆ ದೂರ ಹೇಳ್ತಾ ಇಲ್ಲ. ಆ ಗಿಡಗಳಿಗೆ ನಾನು ಹೋಗಿದ್ದು ಹೊಟ್ಟೆ ಉರಿತಾ ಇದೆ. ಅದರಿಂದ ಮತ್ತೆ ಗಿಡಗಳು ತರ್ಸಾಕ್ತೀನಿ ಎಲ್ಲ ಮಾಡಿ. ನನಗೆ ಮುಂದೆ ಅಂಬೇಡ್ಕರ್ ಸ್ಟ್ಯಾಚು ಇರ್ಬೋದು, ಮುಂದೆ ಮೈದಾನ ಇರ್ಬೋದು, ನಮ್ಮ ಇದಕ್ಕೆ ಬೋರೆಲ್ಲ ಹಿಂದೆ ನಾನೇ ಹಾಕ್ಸಿದ್ದೆ, ಎಲ್ಲ ನಾನು ಮಾಡಿ ಟಾಯ್ಲೆಟ್ಗಳು ಅಲ್ಲಿ ಕಟ್ಟಕ್ಕೆ ಪ್ಲಾನ್ ಹಾಕಿದ್ರೆ ತಗೊಂಡೋಗಿ ಅಲ್ಲಿ ಬಿಸಾಕಿದ್ರು. ಅದೆಲ್ಲ ವಾಸನೆ ಹೊಡೋಕೆ ಸ್ಟಾರ್ಟ್ ಆಯ್ತು. ಅದು ಮತ್ತೆ ಏರ್ಪೋರ್ಟ್ ಅವ್ರು ಹಿಡ್ಕೊಂಡು ಮತ್ತೆ ಪಬ್ಲಿಕ್ಗೆ ಒಂದು ಟಾಯ್ಲೆಟು ಅಥವಾ ಬೋರ್ವೆಲ್ ಹಾಕ್ಸೋಕ್ಕೆ ನಾನು ಕೊಲಸ ಸಾಹೇಬ್ರ ಹತ್ರ ಮಾತಾಡಿ ಒಂದು ಬೋರ್ವೆಲ್ ಹಾಕ್ಸೋಕೆ ಒಂದು ವ್ಯವಸ್ಥೆ ಮಾಡ್ತೀನಿ. ಅಥವಾ ಸರ್ಕಾರದಿಂದ ಗ್ರಾಂಟ್ಗಳಿಲ್ಲ, ಇದರಿಂದ ನಾವು ಸುಮ್ಮನೆ ಕೂರೋರಲ್ಲ, ಮ್ಯಾಕ್ಸಿಮಮ್ ಕೆಲಸ ಮಾಡ್ತೀವಣ್ಣ. ಏನಾದರೂ ನಮ್ಮ ಇಲ್ಲಿ ಸ್ವಚ್ಛತೆ ಫಸ್ಟು ಪ್ರಥಮ ಆದ್ಯತೆ ಸ್ವಚ್ಛತೆ ಕೊಡ್ತೀನಿ ನಾನು. ನಾಳೆಯಿಂದಲೇ ಸ್ವಚ್ಛತೆಗೆ ಆದ್ಯತೆ ಕೊಡ್ತೀನಿ. ಮೊದಲು ನಳನಳಿಸ್ಬೇಕು ಆಫೀಸು. ಯಾರನ್ನ ಬಂದರೆ ಪರವಾಗಿಲ್ಲಪ್ಪ ಎಷ್ಟು ಚೆನ್ನಾಗೈತೆ.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.